ಹರೇ ರಾಮ. ಕರುಣರಸದ ಕೋಡಿ ಬರಿವ ಕಟಾಕ್ಷದ ಪರತತ್ವ ವರೂಪವಾಲಾಪದ ವರ ಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲೆನ್ನ ಮಾನಸದಿ. ಆ ಸದ್ಗುರುವಿರಲಿ ನಮ್ಮೆಲ್ಲರ ಮಾನಸದಿ ಸದಾ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಃ ಸಿದ್ಧಿರ್ಭವತು ನಃ ಸದಾ. ಮೊತ್ತ ಮೊದಲು ತಾಯಿ ಶಾರದೆಯನ್ನು ನೆನೆದು ಆಕೆಯ ಹೃದಯದಿಂದ ಹರಿದು ಬಂದ ಈ ಸಂಗೀತವೆಂಬ ಅದ್ಭುತವಾದ ಆನಂದ ವಿದ್ಯೆ ಜಗತ್ತಿನಲ್ಲೆಲ್ಲ ಪಸರಿಸಿ ಎಲ್ಲರನ್ನು, ಎಲ್ಲರ ಜೀವಗಳನ್ನು ತಂಪಾಗಿ ಇಡಲಿ ಎಂಬುದಾಗಿ ಹಾರೈಸುತ್ತಾ ಈ ಒಂದು ಕಾಂಚನ ಗುರುಕುಲ ಪರಿಸರ, ಅದನ್ನು ಹಾಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾವು ಗುರುಕುಲವೇ ಓದಿದ್ದು. ಇಲ್ಲಿ ಮೂರು ವಿಶೇಷ ಭವನಗಳು ನಿರ್ಮಾಣವಾಗಿ ಉದ್ಘಾಟನೆಗೊಳ್ಳುವಂಥ ಶುಭ ಸಂದರ್ಭದಲ್ಲಿ ಆಶೀರ್ವಚನದ ಕೆಲವು ನುಡಿಗಳನ್ನು ಆಡಬಯಸ್ತೇವೆ. ಸಾಮಾನ್ಯವಾಗಿ ನಾವು ಕೊನೆಯಲ್ಲಿ ಮಾತನಾಡುವಂಥದ್ದು. ಇವತ್ತು ಯಾಕೆ ಮೊದಲೇ ಮಾತನಾಡ್ತಿದ್ದೇವೆ ಅಂದರೆ ಇದಕ್ಕೆ ಕೊನೆ ಇಲ್ಲ ಅಂತ. ಈ ಕಾರ್ಯಕ್ರಮಕ್ಕೂ ಕೊನೆ ಇಲ್ಲ, ಈ ಕಾರ್ಯಕ್ಕೂ ಕೂಡ, ಈ ಕಾಂಚನ ಯಾವ ಕಾರ್ಯವನ್ನು ಮಾಡ್ತಾ ಇದೆಯೋ ಆ ಕಾರ್ಯಕ್ಕೂ ಕೂಡ ಕೊನೆ ಇಲ್ಲ ಎಂಬುದಕ್ಕೆ ಸೂಚನೆ ಎಂಬಂತೆ ಆ ಕೊನೆಯಿಂದ ಮುಂಚಿತವಾಗಿ ನಾವು ಈ ಸಮಯದಲ್ಲಿ ಮಾತನಾಡ್ತಾ ಇರುವಂಥದ್ದು. ಜಗತ್ತಿನಲ್ಲಿ ನಾಲ್ಕು ವಿಧಗಳನ್ನು ಕಾಣ್ಬೋದು. ಕೆಲವು ಕಡೆ ಕಾರ್ಯಗಳು ನಡೀತಾ ಇರ್ತವೆ, ಆದರೆ ಕಾರ್ಯಕ್ರಮಗಳು ಇರೋದಿಲ್ಲ. ಒಳ್ಳೆ ಕಾರ್ಯ ನಡೀತಾ ಇರ್ತದೆ, ಆದರೆ ಕಾರ್ಯಕ್ರಮ ಅಂಥದ್ದು ಯಾವುದು ಇರೋದಿಲ್ಲ. ಅದು ಒಂದು ರೀತಿ. ಇನ್ನೊಂದು ರೀತಿ ಕಾರ್ಯಕ್ರಮಗಳು ಮಾತ್ರ ನಡೀತಾ ಇರ್ತವೆ, ಆದರೆ ಯಾವ ಕಾರ್ಯವೂ ಆಗ್ತಾ ಇರೋದಿಲ್ಲ, ನಿಜವಾದ ಕಾರ್ಯ ಯಾವುದು ಆಗ್ತಾ ಇರೋದಿಲ್ಲ. ಆದರೆ ಆಗ ಈಗ ಕಾರ್ಯಕ್ರಮಗಳಾಗ್ತಾ ಇರ್ತವೆ. ಅದು ಇನ್ನೊಂದು ವರ್ಗ. ಮತ್ತೊಂದು ವರ್ಗ, ಕಾರ್ಯವೂ ಉಂಟು, ಕಾರ್ಯಕ್ರಮವೂ ಉಂಟು, ಒಳ್ಳೆ ಕಾರ್ಯಗಳು ಆಗ್ತಾ ಇರ್ತವೆ, ಪ್ರಪಂಚದ ಮುಂದೆ ತೆರೆದಿಡುವ ಕೆಲಸವೂ ಕೂಡ ಆಗ್ತಾ ಇರ್ತದೆ. ಅದು ಇನ್ನೊಂದು ವರ್ಗ. ಮತ್ತೊಂದು ವರ್ಗ ಯಾತಕ್ಕೂ ಬೇಡದೇ ಇರೋ ವರ್ಗ, ಕಾರ್ಯವೂ ಇಲ್ಲ ಕಾರ್ಯಕ್ರಮವೂ ಇಲ್ಲ, ಯಾವುದೂ ಇಲ್ಲ, ತಣ್ಣಗೆ ಮಲಗಿರುವಂಥದ್ದು ಅಂತ. ಆದರೆ ಈ ನಾಲ್ಕು ವರ್ಗಗಳ ಮಧ್ಯದಲ್ಲಿ ಕಾಂಚನ ಸಲ್ಲುವಂಥದ್ದು, ಇಲ್ಲಿ ಕಾರ್ಯಗಳು ನಡೀತಾ ಇರ್ತವೆ, ತುಂಬ ನಿರಂತರವಾಗಿ ಸತತವಾಗಿ ಕಾರ್ಯಗಳು ನಡೀತಾ ಇರ್ತವೆ. ಅಪರೂಪಕ್ಕೆ ಕಾರ್ಯಕ್ರಮಗಳು ಇಲ್ಲಿ ನಡೀತಾ ಇರ್ತವೆ. ಕಾರ್ಯಕ್ಕೆ ಒತ್ತು, ಹೆಸರಿಗಲ್ಲ, ಕಾರ್ಯಕ್ಕೆ ಒತ್ತು, ನಿಜವಾದ ಕಾರ್ಯ ನಡೀತಾ ಇರ್ತಕ್ಕಂಥ ಒಂದು ಸ್ಥಾನ ಇದು ಎಂಬುದನ್ನು ಮೊದಲಾಗಿ ನಾವು ನೆನಪಿಸ್ಕೊಳ್ತೇವೆ. ಇನ್ನು ಕಾಂಚನದಲ್ಲಿ ಸಂಗೀತದ ಬಗ್ಗೆ ಏನು ಹೇಳದೇ ಇದ್ರೆ ಏನು ಹೇಳದಂತೆ ಅಲ್ಲ. ಯಾಕೆಂದ್ರೆ ಇಲ್ಲಿ ಮಣ್ಣು, ನೀರು, ಗಾಳಿ ಎಲ್ಲ ಕಡೆ ಸಂಗೀತದ ಹರಿವಿದೆ ಅಂತ ಒಂದು ಊರು ಇದು. ಹಾಗಾಗಿ ಆ ಕುರಿತು ಒಂದೆರಡು ಶಬ್ದ ಹೇಳೋದಾದ್ರೆ ನೋಡಿ, ನೆಮ್ಮದಿಯನ್ನು ನಾವು ಹೊರಗೆ ಹುಡುಕ್ಬೇಕಾಗಿಲ್ಲ. ದೇವರು ನೆಮ್ಮದಿಗೆ ಸಮಾಧಾನಕ್ಕೆ ಬೇಕಾದೆಲ್ಲವನ್ನು ಇಲ್ಲಿಯೇ ಇಟ್ಟು ಕಳಿಸ್ಕೊಟ್ಟಿದ್ದಾನೆ. ಈ ನಮ್ಮ ಪೆಟ್ಟಿಗೆ ಇದೆಯಲ್ಲ, ದೇಹ ಎನ್ನುವ ಪೆಟ್ಟಿಗೆ, ಸುಖ ಪಡ್ಲಿಕ್ಕೆ ನೆಮ್ಮದಿ ಪಡ್ಲಿಕ್ಕೆ ಏನ್ ಬೇಕೋ ಎಲ್ಲವೂ ಇಲ್ಲಿದೆ. ಉದಾಹರಣೆಗೆ ಈಗ ನಮಗೆ ಹಾಡ್ಲಿಕ್ಕೆ ಗೊತ್ತಿದ್ರೆ ನಾವು ಎಷ್ಟೇ ಚಿಂತೆ ಇರಲಿ, ಏನೇ ಸಂಕಟ ಇರಲಿ, ಮನಸ್ಸು ತುಂಬಿ ಹಾಡಿದ್ರೆ ಆ ಹಾಡಿನಲ್ಲಿ ದುಃಖ ಸಂಕಟಗಳು ಹರಿದು ಹೋಗ್ತವೆ, ನೆಮ್ಮದಿ ಉಳ್ಕೊಳ್ತದೆ ಅಂತ, ಆನಂದ ಉಳ್ಕೊಳ್ತದೆ. ಆನಂದಕ್ಕೆ ಬೇರೆ ಏನು ಬೇಡ, ದೇವರು ಕೊಟ್ಟ ಸ್ವರ ಇದೆಯಲ್ಲ ನಮ್ಮದು, ಆ ಸ್ವರವನ್ನು ಬಳಸಲಿಕ್ಕೆ ಗೊತ್ತಿದ್ರೆ ಇದು ಒಂದರಿಂದಲೇ ಆನಂದವನ್ನು ಪಡಬಹುದು, ಕೊಡಬಹುದು ಅಂತ, ಎರಡನ್ನೂ ಮಾಡಬಹುದು ಅಂತ. ಪಡಲಿಕ್ಕೂ ಸಾಧ್ಯ ಇದೆ ಆನಂದವನ್ನು, ಮತ್ತು ಕೊಡ್ಲಿಕ್ಕೂ ಕೂಡ ಸಾಧ್ಯ ಇದೆ. ಹಾಗಾಗಿ ಅದೊಂದು. ಇನ್ನೊಂದು, ಇಲ್ಲ ನನಗೆ ಹಾಡ್ಲಿಕ್ಕೆ ಗೊತ್ತಿಲ್ಲ ಅಂದ್ರೆ ಕಿವಿ ಇದೆಯೋ ಇಲ್ವಾ ಅಂತ ಕೇಳು ಅಂತ. ಈ ಕೇಳುವುದಕ್ಕೆ ಯಾವ ಕಷ್ಟ? ವರ್ಷ ವರ್ಷ ಗುರು ಸನ್ನಿಧಿಯಲ್ಲಿ ಅಭ್ಯಾಸ ಮಾಡಬೇಕಾಗಿಲ್ಲ, ಪರಿಶ್ರಮ ಮಾಡಬೇಕಾಗಿಲ್ಲ, ದಿನಕ್ಕೆ 7-8 ತಾಸು ಅಭ್ಯಾಸ ಮಾಡಬೇಕಾಗಿಲ್ಲ, ಯಾವ ಕಷ್ಟವೂ ಇಲ್ಲವಲ್ಲ. ಕಿವಿ ಇದೆಯಲ್ಲ, ಯಾಕೆ ಕೇಳಬಾರ್ದು? ಕೇಳ್ತಾ ಇದ್ರೆ ಮೈ ಮರೆತು ಹೋಗ್ತದೆ. ಒಂದು ವೇಳೆ ಮೈ ಮರೆತು ಹೋಗದೆ ಇದ್ರೆ ಅದು ಸಂಗೀತ ಅಲ್ಲ, ಅಥವಾ ನಮ್ಮ ಕಿವಿ ಸರಿ ಇಲ್ಲ ಅಂತ, ಎರಡರಲ್ಲಿ ಯಾವುದೋ ಒಂದು. ಇಲ್ಲದಿದ್ರೆ ಸಂಗೀತ ಮಾಡ್ತಕ್ಕಂಥ ಮುಖ್ಯವಾದ ಕಾರ್ಯ ಅದು ಅಂತ. ನಮ್ಮ ಮೈ ಮರೆಯುವಂತೆ, ಈ ಪ್ರಪಂಚ ಮರೆಯುವಂತೆ, ಎಲ್ಲವೂ ಮರೆಯುವಂತೆ, ನಮ್ಮ ನೋವುಗಳು ಕೂಡ ಮರೆಯುವಂತೆ ಅದು ಮಾಡ್ತದೆ. ನಮಗೆ ಧರ್ಮಸ್ಥಳದಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸೋದು ನೆನಪಾಗ್ತದೆ. ಅದೊಂದು ಭಜನೆ ಕಮ್ಮಟದ ಕಾರ್ಯಕ್ರಮದಲ್ಲಿ ಭಾಗವಹಿಸೋದು ಧರ್ಮಸ್ಥಳದಲ್ಲಿ. ಆಗ ಒಂದು ಮಾತನ್ನು ಹೇಳಿದ್ವು, ಅದೇನಂದ್ರೆ ಜನರು ನೋವುಗಳನ್ನ ಮರೆಯಲಿಕ್ಕೆ ಕುಡಿತಕ್ಕೆ ಶರಣಾಗ್ತಾರೆ, ಒಂದು ಅಕ್ಷರ ಬದಲು ಮಾಡಿ ಕುಣಿತಕ್ಕೆ ಶರಣಾಗಿ. ಕುಣಿತ ಅಂದ್ರೆ ಕುಣಿದು ಭಜನೆ ಮಾಡ್ತಾರಲ್ಲ, ಈ ಭಜನಾ ಕಮ್ಮಟದಲ್ಲಿ ತೋರಿಸ್ಕೊಡ್ತಾರೆ, ಹೇಳ್ಕೊಡ್ತಾರೆ ಅದನ್ನ, ಕುಣಿದು ಭಜನೆ ಮಾಡುವಂಥದ್ದು. ಅಂತ ಕುಣಿತಕ್ಕೆ, ಭಜನೆಯ ಕುಣಿತಕ್ಕೆ ನೀವು ಶರಣಾದ್ರೆ ನೀವು ಎಲ್ಲ ನೋವುಗಳನ್ನು ಕೂಡ ಅಲ್ಲಿ ಮರಿಬಹುದು. ಅದಕ್ಕೆ ಕುಡಿತ ಬೇಕಾಗಿಲ್ಲ, ಯಾಕೆಂದ್ರೆ ಅದೇ ನಮ್ಮನ್ನು ಕುಡಿದು ಬಿಡೋದ್ರಿಂದ, ಮುಂದೆ ಮುಂದಕ್ಕೆ ನಮ್ಮನ್ನದು ಉಳಿಸ್ತಾ ಇರೋದ್ರಿಂದ ಯಾಕೆ ಅದಕ್ಕೆ ಹೋಗ್ತೀರಿ ಅನ್ನೋ ಮಾತನ್ನು ಹೇಳಿದ್ವು. ಅದು ಇಲ್ಲಿ ಕೂಡ ಅಷ್ಟೇ ಪ್ರಸ್ತುತ ಅಂತ. ನಮ್ಮ ಬದುಕಿನ ನೋವುಗಳನ್ನು ನೀಗ್ಲಿಕ್ಕೆ ಏನೂ ಬೇಡ ಅಂತ, ಯಾವುದಾದ್ರೂ ಒಂದು ಕರೆ, ಅದು ಗಾನ ಇರ್ಬೋದು, ನೃತ್ಯ ಇರ್ಬೋದು, ಚಿತ್ರ ಇರ್ಬೋದು, ಯಾವ್ದಾದ್ರು ಒಂದು ಕಲೆ. ಅದರಲ್ಲಿ ತುಂಬ ಸುಲಭವಾಗಿರ್ತಕ್ಕಂಥದ್ದು ಈ ಸಂಗೀತದ ಕಲೆ ಅಂತ. ಹಾಗಾಗಿ ಇದರಲ್ಲಿ ನಾವು ನಮ್ಮ ಮನಸ್ಸನ್ನ ಏಕಾಗ್ರಗೊಳಿಸಿದ್ರೆ ಮೊದಲ ಪ್ರಯೋಜನ ಬದುಕಿನ ನೋವುಗಳನ್ನು ಮರಿಬಹುದು, ಪರಮ ಪ್ರಯೋಜನ ಹೋಗಿ ಭಗವಂತನ ದರ್ಶನವನ್ನು ಮಾಡಬಹುದು. ತಂಬೂರಿ ಮೀಟಿದವ ಭವಾಬ್ಧಿ ದಾಟಿದವ. ಇಂದು ಬೆಳಗ್ಗೆ ಕಾಂಚನದ ವಿದ್ಯಾರ್ಥಿಗಳು ಎಲ್ಲ ಹಾಡನ್ನು ಹಾಡ್ತಾ ಇದ್ರು. ತಂಬೂರಿ ಮೀಟಿದವ ಭವಾಬ್ಧಿ ದಾಟಿದವ, ಭವಸಾಗರವನ್ನೇ ದಾಟಲಿಕ್ಕಿರ್ತಕ್ಕಂಥ ಮೋಕ್ಷ ವಿದ್ಯೆ ಅದು ಸಂಗೀತ ಅಂತಂದ್ರೆ. ಸಂಗೀತದಲ್ಲಿ ಮಾರ್ಗ ಸಂಗೀತ ಅನ್ನುವ ಒಂದು ಪ್ರಕಾರದ ಬಗ್ಗೆ ಹೇಳುವಾಗ ಅದು ಮೋಕ್ಷಕ್ಕೆ ಮಾರ್ಗವಾಗಬಲ್ಲದು, ಅದರಿಂದ ಮಾರ್ಗ ಸಂಗೀತ ಎಂದು ಹೇಳೋದನ್ನು ನಾವು ಕೇಳ್ತೇವೆ. ಹಾಗಾಗಿ ಅಲ್ಲಿಂದ ಅಲ್ಲಿಯವರೆಗೆ ಅಂತ ಅಂದ್ರೆ ಈ ಕ್ಷಣದಲ್ಲಿ ನಮ್ಮ ನೋವನ್ನು ಮರೆಯೋದ್ರಿಂದ ಆರಂಭ ಮಾಡಿ ಶಾಶ್ವತವಾಗಿ ಎಲ್ಲ ನೋವುಗಳನ್ನು ಬಿಡುಗಡೆ, ಇನ್ನು ನೋವಿಲ್ಲ, ಅದಕ್ಕೆ ಮುಕ್ತಿ ಅಂತ ಹೆಸರು ಅಂತ. ಅಲ್ಲಿವರೆಗೂ ಈ ಸಂಗೀತಕ್ಕೆ ವ್ಯಾಪ್ತಿ ಇದೆ ನೋಡಿ. ಹಾಗಾಗಿ ಯಾಕೆ ನಾವು ನಮ್ಮ ಕಣ್ಣು ಕಿವಿಗಳನ್ನು ಬಳಸಬಾರ್ದು? ಯಾಕೆ ದೇವರು ಕೊಟ್ಟಿರ್ತಕ್ಕಂಥ ಶರೀರ, ಮನಸ್ಸುಗಳು, ಇಲ್ಲಿರ್ತಕ್ಕಂಥ ಅನೇಕ ಇಂದ್ರಿಯಗಳು ಇದನ್ನು ಬಳಸಬಾರ್ದು? ಬಳಸಿದ್ರೆ ಬೇರೆ ಏನೂ ಬೇಡ, ಯಾರ ಮುಂದೆ ಕೂಡ ಭಿಕ್ಷೆ ಬಿಡಬೇಕಾಗಿಲ್ಲ, ನಾವು ನೆಮ್ಮದಿಯಾಗಿರ್ಲಿಕ್ಕೆ ಸಾಧ್ಯ ಇದೆ. ಭಾರತದಲ್ಲಿ ಇಂತಹ ಅನೇಕ ವಿದ್ಯೆಗಳನ್ನ ನಮ್ಮ ಋಷಿಮುನಿಗಳು ಬೆಳೆಸಿದ್ದಾರೆ. ಒಂದೊಂದು ವಿದ್ಯೆ ಕೂಡ ಒಂದೊಂದು ರತ್ನ ಇದ್ದಂತೆ. ಈ ಒಂದೊಂದು ವಿದ್ಯೆ ಕೂಡ ಉದ್ಧಾರಕ್ಕೆ ಸಾಕು, ಬದುಕಿನ ಉದ್ಧಾರಕ್ಕೆ ಸಾಕು ಅಂತ ವಿದ್ಯೆಗಳು ಅನೇಕ. ಅದು ಸಂಗೀತ ಇರ್ಬೋದು, ನೃತ್ಯ ಇರ್ಬೋದು, ಯೋಗ ಇರ್ಬೋದು, ವಾಸ್ತು ಇರ್ಬೋದು, ಜ್ಯೋತಿಷ ಇರ್ಬೋದು. ಈ ಒಂದೊಂದು ವಿದ್ಯೆ ಕೂಡ ನಮ್ಮ ಬದುಕನ್ನು ಉದ್ಧರಿಸಲಿಕ್ಕೆ ಸಾಕು ಅಂತ. ಆದ್ರೆ ಇವತ್ತು ಅದನ್ನು ಉಳಿಸ್ಕೊಳ್ಳುವ ಪ್ರಶ್ನೆ ಇದೆ. ಈ ವಿದ್ಯೆಗಳನ್ನ ಉಳಿಸ್ಕೊಳ್ತೇವ ನಾವು ಇವತ್ತು? ಮೊದಲನೇ ಪ್ರಶ್ನೆ ಉಳಿಸ್ಕೊಳ್ತೇವ ಅಂತ. ಎರಡನೇ ಪ್ರಶ್ನೆ ಯಥಾವತ್ತಾಗಿ ಉಳಿಸ್ಕೊಳ್ತೇವ, ಅದು ಹೇಗಿತ್ತು ಹಾಗೆ ಉಳಿಸ್ಕೊಳ್ತೇವ, ವಿಕಾರವಾಗದಂತೆ ಉಳಿಸ್ಕೊಳ್ತೇವ? ಎಲ್ಲ ವಿದ್ಯೆಗಳು ಕಡೆ ವಿಕಾರವಾಗ್ತಾ ಇದ್ದಾವೆ. ಯಾಕೆಂದ್ರೆ ಮನುಷ್ಯನ ಮನಸ್ಸು ವಿಕಾರ ಆಗ್ತಾ ಇದೆ. ಆ ವಿಕಾರವುಳ್ಳ ಮನುಷ್ಯನ ಕೈಗೆ ಯಾವುದು ಸಿಕ್ಕಿದ್ರು ಕೂಡ ಅದು ವಿಕಾರ ಆಗ್ತದೆ. ಹೀಗಾಗಿ ಒಂದೊಂದು ವಿದ್ಯೆ ಕೂಡ ವಿಕಾರ ಆಗ್ತಾ ಇದೆ, ತನ್ನ ಮೂಲ ಸ್ವರೂಪದಲ್ಲಿ ಅದಿಲ್ಲ ಅಥವಾ ಅಳಿದೇ ಹೋಗ್ತಾ ಇದೆ. ಸಂಗೀತಕ್ಕೆ ಮೂಲ ಸಾಮವೇದ. ಸಾಮವೇದದ ಉದಾಹರಣೆ ಕೊಡೋದಾದ್ರೆ ಪಾತಂಜಲ ಭಾಷ್ಯ ಉಲ್ಲೇಖ ಮಾಡುವಂತೆ 1000 ಶಾಖೆಗಳಿದ್ವು ಸಾಮವೇದಕ್ಕೆ. 1000 ಶಾಖೆಗಳಿದ್ವು, ಸಹಸ್ರವರ್ತ್ಮ ಸಾಮವೇದ ಪಾತಂಜಲ ಭಾಷ್ಯ. ಈ 1000 ಶಾಖೆಗಳಲ್ಲಿ ಇವತ್ತು 3 ಉಳಿದಿದ್ದಾವೆ. ಅಂದ್ರೆ 997 ಶಾಖೆಗಳು ವೇದದ ಶಾಖೆಗಳು, ಸಾಮವೇದದ ಶಾಖೆಗಳು ನಾಶವಾಗಿದ್ದಾವೆ. ಎಲ್ಲ ವೇದಗಳ ಕಥೆ ಕೂಡ ಇದೇ ಇದೆ, ಹೆಚ್ಚು ವ್ಯತ್ಯಾಸ ಏನೂ ಇಲ್ಲ. ಈ 3 ಶಾಖೆಗಳು ಕೂಡ ಅವು ಪೂರ್ತಿ ವ್ಯವಸ್ಥಿತವಾಗಿ ಉಳ್ಕೊಂಡಿಲ್ಲ ಅಂತ.
ದುರ್ಬಲವಾಗ್ತಾ ಇದೆ ಅಂತ. ಈಗ ಉದಾಹರಣೆಗೆ ರಾಣಾಯನಿ ಶಾಖೆ, ನಮ್ಮ ವ್ಯಾಪ್ತಿಯಲ್ಲಿರ್ತಕ್ಕಂಥ ರಾಣಾಯನಿ ಶಾಖೆ, ಈ ನಮ್ಮ ಉತ್ತರ ಕನ್ನಡ ಜಿಲ್ಲೆದ ಒಂದೆರಡು ಹಳ್ಳಿಗಳು, ಹೊಸಕುಳಿ, ಮುಗ್ವ, ಒಂದೆರಡು ಹಳ್ಳಿಗಳಲ್ಲಿ ಉಳ್ಕೊಂಡಿದೆ ಒಂದು ಸ್ವಲ್ಪ. ಹೋದ್ರೆ ಹೋಯ್ತು ಒಂದು, ಅಲ್ಲಿ ಕೂಡ ಪೂರ್ತಿ ಅಧ್ಯಯನ ಮಾಡಿದವರು ಇಲ್ಲ ಇವತ್ತು. ಮುಗಿತಾ ಇದೆ ಅದು ಅಂತ, ನಶಿಸ್ತಾ ಇದೆ ಅದು ಅಂತ, ಇಂಥ ಪರಿಸ್ಥಿತಿ ಇದೆ ನೋಡಿ ಅಂತ. ಹಾಗಾಗಿ ಈ ವಿದ್ಯೆಗಳನ್ನು ಉಳಿಸ್ಕೊಳ್ತಕ್ಕಂಥದ್ದು ತುಂಬಾ ಅಗತ್ಯ. ಆದ್ರೆ ಅದಕ್ಕೆ ತಪಸ್ಸು ಬೇಕು. ಒಂದು ಸಂಗೀತವನ್ನ, ಅದಕ್ಕೆ ಸಂಗೀತ ಕಲಿಯೋದು ಅಂತ ಹೆಸರೇ ಅಲ್ಲ, ಅದಕ್ಕೆ ಸಂಗೀತದ ಸಾಧನೆ, ಸಂಗೀತವನ್ನ ಸಾಧನೆ ಮಾಡಬೇಕಾಗ್ತದೆ ಅಂತ. ತುಂಬಾ ಅದಕ್ಕೆ ಏಕಾಗ್ರತೆ ಬೇಕು, ಶ್ರಮ ಬೇಕು, ಸಹನೆ ಬೇಕು, ಆಸಕ್ತಿ ಬೇಕು ತುಂಬಾ. ಅದೆಲ್ಲ ಇದ್ದಾಗ ಉಳಿತದೆ. ಸಂಗೀತ ಅಂದ್ರೆ ನಾವು ಕೇವಲ ಅದನ್ನ ಒಂದು ಅದಕ್ಕೆ ಸ್ಮಾರಕ ಕಟ್ಟಿ ಉಳಿಸ್ಲಿಕ್ಕೆ ಸಾಧ್ಯ ಇಲ್ಲ ಸಂಗೀತವನ್ನ. ಅದನ್ನು ಕಲ್ತು ಹಾಡಬೇಕು, ಹೆಚ್ಚು ಹೆಚ್ಚು ಹಾಡಬೇಕು, ಹೇಳ್ಕೊಡ್ಬೇಕು, ಕಲಿಬೇಕು. ಹೀಗೆ ಮಾತ್ರ ಸಂಗೀತ ಉಳಿತಕ್ಕಂಥದ್ದು. ಬೇರೆ ರೀತಿಯಲ್ಲಿ ಸಂಗೀತ ಉಳಿಯೋದಕ್ಕೆ ಸಾಧ್ಯ ಇಲ್ಲ. ಸಾಮವೇದದ ಒಂದು ಪುಸ್ತಕ ಪ್ರಕಟ ಮಾಡಿದ್ರೆ ಸಾಮವೇದ ಉಳಿಯೋದಿಲ್ಲ, ಯಾಕೆಂದ್ರೆ ಪುಸ್ತಕ ಓದ್ಲಿಕ್ಕೆ ಸಾಧ್ಯ ಇಲ್ಲ. ಅದನ್ನ ಹೇಗೆ ಓದ್ಬೇಕು ಅಂತ ಗೊತ್ತಿಲ್ಲದೆ ಇದ್ರೆ, ಅದನ್ನ ಹಾಡುವ ಕ್ರಮ ಗೊತ್ತಿಲ್ಲದೆ ಇದ್ರೆ ಕೇವಲ ಪುಸ್ತಕದಿಂದ ಏನು ಕೂಡ ಆಗೋದಿಲ್ಲ ಅಂತ. ಹೀಗಾಗಿ ಈ ವಿದ್ಯೆ ಉಳಿಸ್ತಕ್ಕಂಥ ದೊಡ್ಡ ಜವಾಬ್ದಾರಿ ಇದೆ. ಇವತ್ತು ದೊಡ್ಡ ಪ್ರಶ್ನೆ ಇದೆ, ಸಂಗೀತ ಎಷ್ಟು ವಿಕೃತ ಆಗಿದೆ ಅಂದ್ರೆ ಇವತ್ತು ನೀವು ಅದನ್ನ ಕೇಳಲಿಕ್ಕೆ ಸಾಧ್ಯ ಇಲ್ಲ ಅಂತ. ಆ ಸಂಗೀತದ ಸ್ಥಾನದಲ್ಲಿ ಕೇವಲ ಅಬ್ಬರ ಉಳ್ಕೊಂಡಿದೆ, ಕೇವಲ ನಿಮಗೆ ಶ್ರುತಿ ಲಯ ಯಾವುದು ಬೇಡ ಎನ್ನುವಂಥ ಸಂದರ್ಭ ಇವತ್ತು ಇರುವಾಗ ಈ ಪರಂಪರೆ ಉಳಿಸ್ತಕ್ಕಂಥ ಬಹು ದೊಡ್ಡ ಪ್ರಯತ್ನ ಇಲ್ಲಿ ನಡೆದಿದೆ ಅಂತ. ಅದು ಇವತ್ತು ನಿನ್ನೆ ಅಂತಲ್ಲ, ತಲೆಮಾರು ತಲೆಮಾರುಗಳಿಂದ ನಡೆದಿದೆ. ಆನಂದ ಲಕ್ಷ್ಮಿ ಅಮ್ಮಾಳ್ ಕಾಲ ಯಾವುದು, ಅಲ್ಲಿಂದ ಆರಂಭಿಸಿ ಇಲ್ಲಿಯವರೆಗೆ ತಲೆಮಾರುಗಳು ಬದಲಾಗಿದೆ, ಅದರ ಕೆಲಸ ಅದೇ ಕೆಲಸ ನಡೆದಿರ್ತಕ್ಕಂಥದ್ದು. ಈ ಕಾಂಚನ ಕುಟುಂಬ ಹೇಗಿದೆ ಅಂದ್ರೆ, ಇವರು ಸಂಗೀತವನ್ನೇ ಉಸಿರಾಡ್ತಾರೆ, ಸಂಗೀತವನ್ನೇ ಊಟ ಮಾಡ್ತಾರೆ, ಸಂಗೀತವನ್ನೇ ಮಾತನಾಡ್ತಾರೆ, ಸಂಗೀತವನ್ನೇ ಯೋಚನೆ ಮಾಡ್ತಾರೆ. ಇವರ ಬಳಿ ಹೋಗಿ ನೀವು 10 ನಿಮಿಷ ಮಾತಾಡಿದ್ರೆ ಸಂಗೀತ ಪ್ರಾರಂಭ ಆಯ್ತು ಅಂತಲೇ ಲೆಕ್ಕ ಅಲ್ಲಿ ಅಂತ, ಆ ವಿಷಯ ಬಂತು ಅಂತಲೇ ಲೆಕ್ಕ ಅಂತ. ಹೀಗೆ ತದ್ಧಿ ತಪಸ್ ತದ್ಧಿ ತಪಃ ಅಂತ ವೇದವಾಕ್ಯ ಒಂದು, ತದ್ಧಿ ತಪಸ್ ತದ್ಧಿ ತಪಃ ಅಂತಂದ್ರೆ ಅದೇ ತಪಸ್ಸು ಅದೇ ತಪಸ್ಸು ಅಂತ ಇಲ್ಲದೆ ಇದ್ರೆ ಯಾವುದನ್ನು ಕೂಡ ನಾವು ಒಂದನ್ನ ಸಾರೋದ್ಧಾರವಾಗಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಸದಾಶಿವನಿಗೆ ಅದೇ ಧ್ಯಾನ ಅಂತ ಹೇಳಿದಾಗೆ ಸಂಗೀತವನ್ನು ಬಿಟ್ಟು ಬೇರೆ ಆಲೋಚನೆ ಇಲ್ಲ ಎನ್ನುವಂತೆ ಇರುವವರು ಈ ಕಾಂಚನ ಕುಟುಂಬದವರು. ಹಾಗಾಗಿ ಇಲ್ಲಿ ಇಷ್ಟು ದೊಡ್ಡ ಕೆಲಸ ನಡೀತಾ ಬಂತು. ಕರ್ನಾಟಕ ಸಂಗೀತಕ್ಕೆ ಬಹಳ ದೊಡ್ಡ ಕೊಡುಗೆ, ಒಟ್ಟು ಸಂಗೀತಕ್ಕೆ ಅಂತ ಹೇಳ್ಬೇಕು ನಾವು. ಯಾಕೆಂದ್ರೆ ಭಾರತೀಯ ಸಂಗೀತಕ್ಕೆ ಮೂಲ ಇದೇ ತಾನೆ, ಕರ್ನಾಟಕ ಸಂಗೀತವೇ ತಾನೆ ಮೂಲ, ಇಲ್ಲಿಂದಲೇ ಎಲ್ಲವೂ ಬೆಳೆದು ಬಂದಿರತಕ್ಕಂಥದ್ದು. ಅದನ್ನು ಉಳಿಸುವಂತ ಬಹಳ ದೊಡ್ಡ ಪ್ರಯತ್ನ ನಡ್ಕೊಂಡು ಬಂದಿದೆ, ಇವತ್ತು ಕೂಡ ನಡೀತಾ ಇದೆ, ಈಗಲೂ ಕೂಡ ನಡೀತಾ ಇದೆ. ಹಾಗೆ ಇವತ್ತು ಬೆಳಗ್ಗೆ ಇದರ ಒಂದು ಉದ್ಘಾಟನೆ ಬೇರೊಂದು ರೀತಿಯಲ್ಲಿ ನಡೀತು. ಈ ಸಭಾಭವನದ ಪ್ರವೇಶ ಅದಕ್ಕೂ ಆಗ್ತಾ ಇದ್ದಾಗೇನೆ 100ಕ್ಕಿಂತ ಹೆಚ್ಚು ಕಂಠಗಳು, ಇದು ಶ್ರುತಿಬದ್ಧವಾದ ಕಂಠಗಳು ಅಂತ, ಸುಮ್ಮನೆ ಕಂಠ ಅಂತಲ್ಲ ಅಂತ. ಒಂದು ನಾಲ್ಕೈದು ಕೀರ್ತನೆಗಳನ್ನು ಹಾಡಿದ್ರು. ನೂರಾರು ಜನ ಹಾಡಿದ್ರು ಕೂಡ ಒಬ್ಬರೇ ಹಾಡದಂತೆ ಇತ್ತು ಅದು ಅಂತ, ಒಬ್ಬರೇ ಹಾಡಿದಂತೆ. ನೂರಾರು ವಾದ್ಯಗಳು ಮೊಳಗಿದ್ವು. ಎಷ್ಟು ಒಂದು ಸಾಮಂಜಸ್ಯ ಸಾಮರಸ್ಯ ಇತ್ತು ಅಂದ್ರೆ ಅದು ಕೇಳಲಿಕ್ಕೆ ಎರಡು ಕಿವಿಗಳು ಸಾಲದು ಅಂತ. ಇವತ್ತು ಇಲ್ಲಿ ಆ ವ್ಯವಸ್ಥೆ ಜೀವಂತವಾಗಿದೆ ಅಂತ, ಅದು ನಾವು ಆಶ್ಚರ್ಯ ಪಡುವಂಥದ್ದು ಅಂತ. ನಿಮ್ಗೆ ನಾವೊಂದು ಮಾತನ್ನು ಹೇಳಬೇಕು. ನೀವು ಇಲ್ಲಿ ಎಲ್ಲ ಇಲ್ಲಿ ಹೆಚ್ಚಿನವರು ಕಾಂಚನದ ವಿದ್ಯಾರ್ಥಿಗಳು, ಶಿಷ್ಯರು ಪ್ರಶಿಷ್ಯರು ಇರುವಂಥದ್ದು. ಒಂದು ಅರ್ಥದಲ್ಲಿ ಹೇಳ್ಬೇಕು ಅಂದ್ರೆ ನೀವೆಲ್ಲ ನಮ್ಮನ್ನು ಗುರುಗಳನ್ನು ಕರಿತಿದ್ದೀರಿ, ನಾವು ಕೂಡ ಕಾಂಚನದ ವಿದ್ಯಾರ್ಥಿ ಅಂತ ಹೇಳ್ಕೊಳ್ಬೋದು ಅಂತ. ಯಾಕೆಂದ್ರೆ ನಮ್ಮ ಜೀವನದಲ್ಲಿ ಮೊಟ್ಟ ಮೊದಲ ಬಾರಿಗೆ ಒಂದು ಶ್ಲೋಕವನ್ನು ನಾವು ಹಾಡಿದ್ವು. ಹಾಡಿಸಿದ್ಯಾರು ಅಂದ್ರೆ ಕಾಂಚನ ಸುಬ್ಬರತ್ನಂ ಮತ್ತೆ ರೋಹಿಣಿ ಸುಬ್ಬರತ್ನಂ ಅವ್ರ ಬಳಗ ನಮ್ಮಲ್ಲಿ ನಮ್ಗೆ ಅದನ್ನು ಕಲಿಸಿ ಹಾಡಿಸಿದ್ದು ಅಂತ. ತುಂಬಾ ವರ್ಷಗಳ ಹಿಂದಿನ ಕಥೆ ಇದು. ಎಷ್ಟು ವರ್ಷ ರಘು? 2004ನೇ ಇಸ್ವಿ ಅದು. 2004ನೇ ಇಸ್ವಿಯ ವಿದ್ಯಾರ್ಥಿ. ಬಹುಶಃ ನಿಮಗಿಂತಲೂ ಹಳಬರು ಅಂತ ಕಾಣ್ತದೆ, ನಿಮ್ಮಲ್ಲಿ ಅನೇಕರಿಗಿಂತ ಹಳಬರು ಅಂತ. ಇನ್ನೂ ಹಳಬರು ಅನೇಕರು ಇದ್ದೀರಿ ಹಾಗಿದ್ರು. ಹಾಗಾಗಿ ಆಗ ಒಂದು ಶ್ಲೋಕ ಕಲಿತು ಹಾಡಿದ್ದು ಈಗಲೂ ಕೂಡ ನೆನಪಿದೆ. ಅದು ಧ್ವನಿಮುದ್ರಿಕೆಯಾಗಿ ಕೂಡ ಅದು ಬಂದಿದೆ. ಅದು ಅವರು ಸಾಕಷ್ಟು ಪ್ರಯತ್ನ ಪಟ್ಟಿದ್ದಾರೆ. ಮಠದ ಸುಪ್ರಭಾತದ ಧ್ವನಿಮುದ್ರಿಕೆ ಅದು. ಅದರಲ್ಲಿ ಒಂದು ಶ್ಲೋಕವನ್ನ ನಾವು ಕಲಿತು ಹಾಡಿದ್ವು. ತುಂಬಾ ಪರಿಶ್ರಮ ಪಟ್ಟಿದ್ದಾರೆ. ನಮಗೆ ಅದನ್ನು ಕಲಿಸಲಿಕ್ಕೆ ಸಾಕಷ್ಟು ಪರಿಶ್ರಮವನ್ನ ಪಟ್ಟಿದ್ದಾರೆ ರೋಹಿಣಿ ಮತ್ತೆ ಸುಬ್ಬರತ್ನಂ. ಆ ದಿನಗಳನ್ನು ನಾವು ನೆನಪು ಮಾಡ್ಕೊಳ್ತೇವೆ. ಹಾಗಾಗಿ ಈ ಕಾಂಚನ ಬಳಗ ಇದೆಯಲ್ಲ, ಈ ಬಳಗ ಎಲ್ಲಿದೆ ಅಂದ್ರೆ ನಮಗೆ ಇಲ್ಲೇ ಇದೆ ಅಂತ, ಹೃದಯದಲ್ಲಿದೆ ಅಂತ ಈ ಬಳಗ ಅಂತ ಈ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇವೆ ನಾವು. ಈ ಜಟಾಯುವಿಗೆ ರಾವಣ ಕೇಳಿದಂತೆ, ನಿನ್ನ ಪ್ರಾಣ ಎಲ್ಲಿದೆ ಅಂತ, ರೆಕ್ಕೆಗಳಲ್ಲಿದೆ ಅಂತ ಹೇಳಿದೆ ಅಂತ ಅವನು. ಈ ರಾವಣನನ್ನು ಕೇಳುವಾಗ ಹೆಬ್ಬೆರಳಿನಲ್ಲಿದೆ ಅಂತ ಹೇಳಿದಂತೆ ಅಂತ. ಹಾಗೆ ಈಗ ನೀ ನಮ್ಮನ್ನು ಕೇಳಿದ್ರೆ ಕಾಂಚನ ಎಲ್ಲಿದೆ ನಿಮಗೆ ಅಂತ ಕೇಳಿದ್ರೆ ಇಲ್ಲಿದೆ ಅಂತ ನಾವು ಹೇಳ್ತೇವೆ. ನಮ್ಮ ಹೃದಯದಲ್ಲಿದೆ ಈ ಕಾಂಚನ, ಈ ಗುರುಕುಲ, ಇಲ್ಲಿಯ ಈ ಕಾಂಚನ ಬಳಗಕ್ಕೆ ಸೇರಿರ್ತಕ್ಕಂಥ ಎಲ್ಲರೂ ನಮಗೆ ಹೃದಯದಲ್ಲಿದ್ದಾರೆ ಅಂತ. ಅಷ್ಟೊಂದು ಆತ್ಮಭಾವ, ಆತ್ಮೀಯ ಭಾವ ನಮಗೆ ಇಲ್ಲಿ ಇದೆ. ಹಾಗಾಗಿ ತುಂಬಾ ಪ್ರೀತಿಯಿಂದ ನಾವು ಇಲ್ಲಿಗೆ ಬರ್ತೇವೆ. ರಾಜಶೇಖರನ ಒಂದು ಮಾತನ್ನು ನಾವು ನೆನಪು ಮಾಡ್ಕೊಳ್ತೇವೆ. ರಾಜಶೇಖರನ ಕಚೇರಿಯಲ್ಲಿ ಒಂದು ನಮ್ಮ ಒಂದು ಛಾಯಾಚಿತ್ರ ಇದೆ, ನಗುಮುಖದ ಛಾಯಾಚಿತ್ರ, ದೊಡ್ಡ ನಗುಮುಖದ ಛಾಯಾಚಿತ್ರ ಅಂತ ಹೇಳ್ಬೋದೇನೋ ಬೇಕಿದ್ರೆ ಅದು. ಆಗ ಅದನ್ನು ರಾಜಶೇಖರ್ ತೋರಿಸುವಾಗ ನಾವೊಂದು ಮಾತನ್ನ ರಾಜಶೇಖರಿಗೆ ಹೇಳಿದ್ವು, ಇದು ನಾವು ಎಲ್ಲಿ ಹೇಗಿರ್ತೇವೆ ಅಂದ್ರೆ ಕಾಂಚನಕ್ಕೆ ಹೋದಾಗ ಹೇಗಿರ್ತೇವೆ ನಾವು ಅಂತ ಹೇಳಿದ್ವು. ಯಾಕೆಂದ್ರೆ ಈ ಕಾಂಚನಕ್ಕೆ ಬಂದ್ರೆ ನಗು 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 ಇದೇ ಇರುವಂತದ್ದು ಅಂತ. ಈ ನಮ್ಮ ಜಯಚಂದ್ರ ನಮ್ಮ ಜೊತೆಗೆ ಅವರು ಜಯಚಂದ್ರ ದರ್ಶನ ಆಗ್ಬಿಟ್ರೆ ಸಾಕು ಅಂತ ಅಲ್ಲಿ ಪ್ರಾರಂಭ ಆಯ್ತು ಅಂತ ನಗುವಿನ ಹೊನಲು ಹರಿಯೋದಕ್ಕೆ ಅಂತ. ಈ ಅಳಿಯಂದ್ರು ಇದಾರಲ್ಲ ಕಾಂಚನಕ್ಕೆ, ಈ ಅಳಿಯಂದ್ರು ದೊಡ್ಡ ಸಂಪತ್ತು ಅಂತ.
ಇದನ್ನ ನಾವು ಹೇಳಲೇಬೇಕು ಅಂತ. ಯಾಕೆಂದ್ರೆ ಕಾಂಚನ ಸುಬ್ಬರತ್ನಂ ಅವರಿಗೆ 3 ಹೆಣ್ಣು ಮಕ್ಕಳು, ರಂಜನಿ ರಂಜನಿ ರಂಜನಿ, ಶ್ರೀ ರಂಜನಿ, ಶ್ರುತಿ ರಂಜನಿ, ಸುಮರಸ ರಂಜನಿ, 3 ರಾಗದ ಹೆಸರದು, ರಾಗಗಳ ಹೆಸರದು. 3 ಹೆಣ್ಮಕ್ಳು. ಹೆಣ್ಮಕ್ಳು ಅಂದಾಗ ಪ್ರಶ್ನೆ ಬರುವಂಥದ್ದು ಪರಂಪರೆ ಮುಂದುವರಿತದ ಅಂತ, ಭವಿಷ್ಯ ಏನು ಅಂತ. ಆದ್ರೆ ಈ ಅಳಿಯಂದಿರು ಮಗಂದರಿಗಂತ ಹೆಚ್ಚು ಆಸಕ್ತಿ ತಗೊಂಡು ಕೆಲಸ ಮಾಡ್ತಾ ಇದ್ದಾರೆ. ಈ ಸಂಸ್ಥೆ ಉಳಿಸೋದ್ರ ಬಗ್ಗೆ ತುಂಬಾ ಪ್ರಯತ್ನಶೀಲರಾಗಿದ್ದಾರೆ. ಅವರು ಸಮಯ ಕೊಡ್ತಾರೆ, ಶ್ರಮ ಹಾಕ್ತಾರೆ, ಸಂಪತ್ತನ್ನು ಹಾಕ್ತಾರೆ, ಪ್ರಯತ್ನ ಮಾಡ್ತಾರೆ, ಏನ್ ಬೇಕಾದ್ರೂ ಮಾಡ್ತಾರೆ. ಈ ಕಾಂಚನಕ್ಕೆ ನಮ್ಮನ್ನು ಕರ್ಕೊಂಡು ಬರುವಲ್ಲಿ ಅವರ ಮುತುವರ್ಜಿ ತುಂಬಾ ದೊಡ್ಡ ಪಾತ್ರವನ್ನು ವಹಿಸಿರುವಂಥದ್ದು. ನಾವು ಸ್ವಲ್ಪ ತಮಾಷೆಗೆ ಹೇಳೋದಾದ್ರೆ ಇಂಥ ಅಳಿಯಂದ್ರೆ ಸಿಗೋದಕ್ಕೆ ಯೋಗ ಬೇಕು ಅಂತ. ಕಾಂಚನಕ್ಕೆ ಬಂದು ಹೋದ್ರೆ ನೀವೆಲ್ಲ ಕಾಂಚನದ ಕಾರ್ಯದಲ್ಲಿ ಭಾಗಿಯಾದರೆ ನಿಮ್ಗೆ ಏನ್ ಆಶೀರ್ವಾದ ಸಿಗ್ಬೋದು, ಒಳ್ಳೆ ಅಳಿಯಂದ್ರೆ ಸಿಗ್ಬೋದು ಅಂತ ಸಿಗೋ ಸಾಧ್ಯತೆ ಇದೆ ಅಂತ ನಿಮ್ಗೆ ಅಂತ. ಯಾಕೆಂದ್ರೆ ಅಳಿಯಂದ್ರ ಭೂಮಿ ಈಗ ಸದ್ಯಕ್ಕಂತೂ ಇದು ಅಳಿಯಂದರ ಮೂಲಕ ಎಲ್ಲ ನಡೀತಾ ಇರ್ತಕ್ಕಂಥದ್ದು. ಹಾಗೆ ಆ 3 ಹೆಣ್ಣು ಮಕ್ಕಳು ಕೂಡ ಹಾಗೆ ತುಂಬಾ ತುಂಬಾ ಸಂಗೀತದಲ್ಲಿ ತಮ್ಮ ಜೀವವನ್ನು ಇಟ್ಕೊಂಡು ಅವರು ಮಾಡ್ತಾ ಇದ್ದಾರೆ. ತುಂಬಾ ನಮಗೆ ಸಂತೋಷ ಅದು. ಮತ್ತೆ ರೋಹಿಣಿ ಸುಬ್ಬರತ್ನಂ, ನಾವು ತಮಾಷೆಗೆ ಹೇಳ್ತಾ ಇರ್ತೇವೆ, ರೋಹಿಣಿ ಎಲ್ಲ ಆರೋಹಿಣಿ ನೀನು ಅಂತ. ಅಂದ್ರೆ ಸದಾ ಹೀಗೆ ಇರ್ತದೆ ಅದು, ಅದೊಂದು ನಡೆದಾಡುವ ವಿಶ್ವಕೋಶ ಅದು. ನಾವು ಪ್ರತಿ ಬಾರಿ ರೋಹಿಣಿಯ ಮಾತನ್ನು ಕೇಳುವಾಗ ಆಶ್ಚರ್ಯ ಪಟ್ಕೊಂಡು ಕೇಳ್ತಾ ಇರ್ತೇವೆ, ಎಷ್ಟು ವಿಷಯಗಳು, ಎಷ್ಟು ವಿಷಯಗಳು ಯಾರಿಗೂ ಗೊತ್ತಿಲ್ಲದೆ ಇರುವಂಥದ್ದು ಅಂತ. ಅದು ತಂದೆಯಿಂದ ಹರಿದು ಬಂದಿದೆ. ತಂದೆ ರಾ ಸತ್ಯನಾರಾಯಣ ಅಂತ ಬಹುದೊಡ್ಡ ಸಂಗೀತದ ಮಹಾಮಹೋಪಾಧ್ಯಾಯ ಅವರು, ಅವರ ಕಡೆಯಿಂದ ಬಂದಿರತಕ್ಕಂಥದ್ದು. ಅವರ ಮಗಳು ಕಾಂಚನದವರು ಹಾಗೆ ಸಂಬಂಧ ಮಾಡೋದು, ಕೊಡೋದು, ತರೋದು ಎಲ್ಲ ಹಾಗೆ ಇರ್ತದೆ ಅವರದ್ದು ಅಂತ. ನಮ್ಮ ರಾಜಶೇಖರ್ ಒಂದು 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 ಅಪವಾದ, ಆದ್ರೆ ಅವರು ಸಂಗೀತಕ್ಕೆ ಪೂರ್ತಿ ತಮ್ಮಂತಾವು ಕೊಟ್ಟುಕೊಂಡು ಅಲ್ಲಿ ಏನಾಗಿದೆ ಅಂದ್ರೆ, ಈ ರಾಜಶೇಖರ್ನ ವಿಷಯದಲ್ಲಿ ಹೇಳೋದಾದ್ರೆ ವಾದ ಮತ್ತು ನಾದ ಎರಡು ಸೇರ್ಕೊಂಡಿದೆ ಅಲ್ಲಿ ಅಂತ. ವಾದ ನಾದಗಳ ವಿವಾಹ ಅದು ಅಂತ. ಹಾಗಾಗಿ ಅವರು ರಾಜಶೇಖರ್ ವಾದದ ಪರಿಣಾಮಕ್ಕೆ ನಮ್ಗೆ DK Shivakumar ರೀತಿಯಲ್ಲಿ ಬರ್ಲಿಕ್ಕೆ ಸಾಧ್ಯ ಆಯ್ತು. ಇಲ್ಲಿವರೆಗೆ ಬರ್ಲಿಕ್ಕೆ ಕಾರಣ ಅದೇ ಅಂತ. ಧರ್ಮಸ್ಥಳ ಕ್ಷೇತ್ರಕ್ಕೆ ಅವ್ರ ಸೇವೆ, ರಾಜಶೇಖರ್ ಸೇವೆ ತುಂಬಾ ಇದೆ. ನಾವು ಸಂತೋಷವಾಗಿ ಹೇಳ್ತಾ ಇರ್ತೇವೆ, ಒಳ್ಳೆ ಕೆಲಸ ಮಾಡ್ತಾ ಇದೀವಿ, ಮಾಡು, ಕ್ಷೇತ್ರದ ಜೊತೆಗಿರು ಅಂತ ಹೇಳ್ತಾ ಇರ್ತೇವೆ ನಾವು ಯಾವಾಗಲೂ ರಾಜಶೇಖರ್ಗೆ. ಹಾಗಾಗಿ ಈ ಅಳಿಯಂದಿರು ಈ ಒಂದು ದೀಪವನ್ನ ಹಿಡಿದುಕೊಂಡು ಮುಂದೆ ಹೋಗ್ತಾ ಇದ್ದಾರೆ ಅಂತ, ಈ ಜ್ಯೋತಿಯನ್ನ ಹಿಡಿದು ಮುನ್ನಡೀತಾ ಇದ್ದಾರೆ ಅನ್ನೋದು ತುಂಬಾ ಒಂದು ಸಂತೋಷದ ವಿಷಯ. ಹಾಗಾಗಿ ಈ ಕಾರ್ಯಗಳು ಇಲ್ಲಿ ತುಂಬಾ ಅದ್ಭುತವಾಗಿ ನಡೀತಾ ಇದ್ದಾವೆ. ನೋಡಿ, ಈ ಕಟ್ಟಡ ಹೊಸದಾಗಿ ಆಯ್ತು. ಬೆಳಗ್ಗೆ ಜಯಚಂದ್ರ ಒಂದು ಮಾತನ್ನು ಹೇಳ್ತಾ ಇದ್ರು. ಜಯಚಂದ್ರ ಅಂದ್ರೆ ದೊಡ್ಡ ಅಳಿಯ, ಸುಬ್ಬರತ್ನಂ, ರೋಹಿಣಿ ಸುಬ್ಬರತ್ನಂ ಅವರು ದೊಡ್ಡ ಅಳಿಯ ಒಂದು ಮಾತನ್ನು ಹೇಳ್ತಾ ಇದ್ರು. ನಮಗೆ ಮನಸ್ಸು ಕರಗುತ್ತ ಆ ಮಾತನ್ನು ಕೇಳುವಾಗ ಅಂತ. ಏನು ಅಂದ್ರೆ, ಈ ಹಳೆ ಕಟ್ಟಡ ಇತ್ತಲ್ಲ, ಆ ಹಳೆ ಕಟ್ಟಡವನ್ನು ಅಳಿಸದೆ ಹೊಸ ಕಟ್ಟಡ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಆ ಹಳೆ ಕಟ್ಟಡ ಅಳಿಸುವಾಗ ತುಂಬಾ ಬೇಜಾರಾಯಿತು.
ತುಂಬ ನೋವಾಯ್ತು. ಯಾಕೆಂದ್ರೆ ಅಷ್ಟು ಸಂಗೀತ ತುಂಬಿಕೊಂಡಿತ್ತು ಅಲ್ಲಿ. ತಲೆಮಾರು ತಲೆಮಾರುಗಳಿಂದ ಅಲ್ಲಿ ಹಾಡಿ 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 ಕಲಿಸಿ ಈ ಒಂದು ರೀತಿಯ ಸಂಗೀತ ಸಿದ್ಧಿಸ್ಥಾನ ಆಗ್ಬಿಟ್ಟಿತ್ತು ಅಂತ. ಆ ಕಟ್ಟಡ ತೆಗಿಬೇಕಾದ್ರೆ ತುಂಬಾ ಸಂಕಟ ಆಯ್ತು ಅಂತ ಅವ್ರು ಹೇಳುವಾಗ ನಮಗೂ ಸಂಕಟ ಆಯ್ತು ಅದನ್ನು ಕೇಳುವಾಗ. ಆದ್ರೆ ಹೊಸದನ್ನು ಮಾಡುವಾಗ ಹಳತನ್ನ ಅಳಿಸಲೇಬೇಕಾಗ್ತದೆ, ಅನಿವಾರ್ಯ. ನಾವು ಹೇಳಿದ್ವು, ಬಾಗಿಲು ತೆರಿತಾ ಇದ್ದಾಗನೇ ನೂರಾರು ಜನ ಹಾಡಿದ್ದಾರೆ, ಅದೆಲ್ಲ ಹೋಗಿರ್ತದೆ. ಇಲ್ಲಿ ಹಾಡಿದ ಮೊದಲು ಹಾಡಿದ ಸಂಗೀತ ಎಲ್ಲ ಕೂಡಲೇ ಬಂದ್ಬಿಡ್ತದೆ ಅಂತ, ಈಗಲೇ ಬಂದ್ಬಿಡ್ತದೆ ಇಲ್ಲಿ ಅಂತ, ಎಲ್ಲೂ ಹೋಗೋದಿಲ್ಲ ಅಂತ ನಾವು ಅದನ್ನ ನೆನಪು ಮಾಡ್ಕೊಳ್ತಾ ಇದ್ವು ಅಂತ. ಇದನ್ನ ಯಾಕೆ ನಾವು ಹೇಳ್ತಾ ಇದ್ದೇವೆ ಅಂದ್ರೆ ಎಷ್ಟು ಭಾವನೆಗಳಿದೆ ಗೊತ್ತಿದೆಯಾ ಅಂತ. ಈ ಕಾಂಚನದ ಭಾವನೆಗಳಿಗೆ ನಾವು ಬೆಲೆ ಕಟ್ಟೋಕೆ ಸಾಧ್ಯವಾ ಅಂತ. ನಾವು ಹಳೆ ಮನೆಯಲ್ಲಿ ವಾಸ ಮಾಡಿದ್ದೇವೆ, ಅಲ್ಲಿ ಒಂದೊಂದು ಕಿಟಕಿ ಬಾಗಿಲು, ಅಲ್ಲಿರ್ತಕ್ಕಂಥ ಒಂದೊಂದು ಸಂಗತಿಗಳು ಕೂಡ ಅಂತ. ಅಲ್ಲಿ ಸುಬ್ಬರತ್ನಂ ಕಾಣ್ತಾರೆ ನಮ್ಗೆ ಎಲ್ಲ ಕಡೆಗೂ, ಅಲ್ಲಿ ಎಲ್ಲಿ ಹೋದ್ರು ಸುಬ್ಬರತ್ನಂ ಕಾಣ್ತಾರೆ ಅಲ್ಲಿ ಅಂತ. ಅದನ್ನ ನೋಡಿದ್ರೆ ಭಾವನೆಗಳು ಉಕ್ಕಿ ಬರ್ತವೆ ಅಂತ. ಇವತ್ತು ಮಕ್ಕಳು ದೂರ ದೂರ ಇದ್ದಾರೆ, ಆದರೂ ಕೂಡ ಭಾವನೆಗಳನ್ನ ಇಟ್ಕೊಂಡು ಬಂದು ಹೋಗಿ ಮಾಡ್ತಾ, ಇಲ್ಲಿ ಆಗಬೇಕಾದೆಲ್ಲವನ್ನು ಕೂಡ ಮಾಡ್ತಾ ಗುರುಕುಲವನ್ನ ಇಲ್ಲಿ ಮುಂದುವರಿಸ್ತಾ ಇರುವಂಥದ್ದು ತುಂಬಾ ಸಂತೋಷ. ಇದು ಎಲ್ರಿಗೂ ಕೂಡ ಆದರ್ಶ. ನಿಮ್ಗೆಲ್ರಿಗೂ ನಾವು ಹೇಳುವಂಥದ್ದು, ನೀವು ಎಲ್ಲಿಯಾದ್ರೂ ಇರಿ, ಹೇಗಾದ್ರೂ ಇರಿ, ನಿಮ್ಮ ಊರನ್ನು ಮರಿಬೇಡಿ, ಅದು ನಿಮ್ಮ ಬೇರು ಅಂತ. ಊರು ನಿಮ್ಮ ಬೇರು, ಅದು. ಆ ಬೇರಿಂದ ಬೇರೆ ಆದವನಿಗೆ ಭವಿಷ್ಯ ಇಲ್ಲ. ಯಾರು ಬೇರಿನೊಟ್ಟಿಗೆ ಸಂಬಂಧ ಇಟ್ಕೊಂಡಿರ್ತಾನೆ ಅವನಿಗೆ ಭವಿಷ್ಯ ಇರ್ತಕ್ಕಂಥದ್ದು. ಬೇರಿನಿಂದ ಬೇರೆ ಆದ್ರೆ ಭವಿಷ್ಯ ಇಲ್ಲ ಅಂತ. ಬೇರಿನಿಂದ ಬೇರೆ ಆಗ್ಬೇಡಿ ಅಂತ. ಊರಿಗೆ ನಿಮ್ಮ ಕೊಡುಗೆಯನ್ನು ಕೊಡ್ಬೇಕು ಅಂತ ನಾವು ಒಂದು ಉದಾಹರಣೆ ಯಾವಾಗಲೂ ಕೊಡ್ತಾ ಇರ್ತೇವೆ. ಈಗ ಚಿಕ್ಕ ಗಿಡ ದೊಡ್ಡ ಮರ ಆಯ್ತು, ಎಲ್ಲಿಂದ? ಒಂದು ಚಿಕ್ಕ ಬೀಜದ ತೂಕ ಎಷ್ಟು, ದೊಡ್ಡ ಮರದ ತೂಕ ಎಷ್ಟು, ಎಲ್ಲಿಂದ ಬಂತು ಅದೆಲ್ಲ? ಅದೇ ಭೂಮಿಯಿಂದ ಬಂತು, ಅದೆಲ್ಲವೂ ಭೂಮಿಯಿಂದ ಬಂತು. ಮರಕ್ಕೆ ಆ ಕೃತಜ್ಞತೆ ಇದೆ ಅಂತ. ಹಾಗಾಗಿ ಪೂರ್ತಿ ಬೆಳೆದ ಮರ ಅಂದ್ರೆ ಗಿಡವಾಗಿದ್ದು ಮರವಾಗಿ, ಕಾಂಡವಾಗಿ, ಶಾಖೋಪಶಾಖೆಗಳಾಗಿ, ಎಲೆಗಳಾಗಿ, ಹೂವುಗಳಾಗಿ, ಕೊಟ್ಟ ಕೊನೆಯಲ್ಲಿ ಹಣ್ಣನ್ನು ಬಿಡೋದಲ್ವಾ? ಚಿಗುರು, ಕಾಯಿ, ದೊರೆಗಾಯಿ ಎಲ್ಲಾಗಿ ಕೊನೆಗೆ ಹಣ್ಣಾಗೋದಲ್ವಾ? ಅದು ಪರಮ ಫಲ. ಅದು ಫಲ ಅಂದ್ರೆ ಸಾಲದು, ಪರಮ ಫಲ ಅದು. ಆ ಫಲವನ್ನ ಭೂಮಿಗೆ ಸಮರ್ಪಣೆ ಮಾಡ್ತದೆ ಮರ. ನರ ಮಧ್ಯೆ ಹಸ್ತಕ್ಷೇಪ ಮಾಡದೇ ಇದ್ರೆ, ನರ ಅಂದ್ರೆ ನಾವು ನೀವುಗಳು ಮಧ್ಯೆ ಹಸ್ತಕ್ಷೇಪ ಮಾಡದೇ ಇದ್ರೆ, ಮರ ತನ್ನ ಪರಮ ಫಲವನ್ನ ಭೂಮಿಗೆ ಸಮರ್ಪಣೆ ಮಾಡೋದು ಕೃತಜ್ಞತೆಗಾಗಿ. ಅಲ್ಲಿಂದ ಬಂತು ಎಲ್ಲವೂ, ಎಲ್ಲವೂ ಅಲ್ಲಿಂದ ಬಂತು. ಹಾಗಾಗಿ ಈ ಕಾಂಚನ ಬಳಗದ ಆದರ್ಶ ನಮ್ಮ ದೃಷ್ಟಿಯಿಂದ ಎಲ್ರಿಗೂ ಇದೆ. ನೀವು ದೂರ ದೂರ ಇದ್ದೀರಿ, ನೀವು ಬೆಂಗಳೂರಲ್ಲಿರ್ಬೋದು, ಮುಂಬೈಲಿರ್ಬೋದು, ಹೊರದೇಶದಲ್ಲಿ ಇರ್ಬೋದು, ಊರನ್ನು ಮರಿಬೇಡಿ. ನೀವು ನಿಮ್ಮನ್ನು ಕೇಳ್ಕೊಳ್ಳಿ, ಊರಿಗೆ ಏನು ಕಾಣಿಕೆ ಕೊಟ್ರಿ ನೀವು? ನಿಮ್ಮ ಊರಿಂದ ನೀವು ಎಲ್ಲವನ್ನು ಪಡ್ಕೊಂಡ್ರಿ ಅಲ್ವಾ? ನಿಮ್ಮ ಸಮಾಜದಿಂದ ಎಲ್ಲವನ್ನು ಪಡ್ಕೊಂಡ್ರಿ ಅಲ್ವಾ? ಏನು ಕಾಣಿಕೆ ಕೊಟ್ರಿ? ನಿಮ್ಮಿಂದ ಏನು ಸಂದಿದೆ ಊರಿಗೆ? ಏನು ಸಲ್ಲದೆ ಇದ್ರೆ ನೀವು ಕೃತಜ್ಞರಾಗ್ತೀರಿ. ಶ್ರೀರಾಮ ಒಂದು ಕಡೆ ಹೇಳ್ತಾನೆ ರಾಮಾಯಣದಲ್ಲಿ, ತಾನು ಮೃತಾನಪಿ ಕ್ರವ್ಯಾದಾಹ ಕೃತಘ್ನಾನ್ ನೋಪಭುಂಜತೆ. ಹಸಿಮಾಂಸ ತಿನ್ನುವ ಪ್ರಾಣಿಗಳು, ರಾಕ್ಷಸರು ಕೂಡ ಆ ಕೃತಜ್ಞನ ಮಾಂಸವನ್ನು ಮುಟ್ಟೋದಿಲ್ವಂತೆ ಅಂತ. ಕೃತಜ್ಞ ಅಂದ್ರೆ ಅಷ್ಟು ನಿಂದ್ಯ, ವರ್ಜಿತ ಅವನು ಅಂತ. ಹಾಗಾಗಿ ಕೃತಜ್ಞತೆ ಬೇಕು. ಊರನ್ನ, ಬೇರನ್ನ, ಸಂಸ್ಕೃತಿಯನ್ನ, ಪರಂಪರೆಯನ್ನ ಮರಿಬಾರ್ದು ಅನ್ನೋದನ್ನು ನಾವು ಈ ಸಮಯದಲ್ಲಿ ಒತ್ತಿ ಹೇಳಲಿಕ್ಕೆ, ಎತ್ತಿ ಹೇಳಲಿಕ್ಕೆ ಇಷ್ಟಪಡ್ತೇವೆ. ಈ ಸಂಗೀತ ಅದ್ಭುತವಾಗಿರುವಂಥದ್ದು, ಅದರಲ್ಲಿಯೂ ಕರ್ನಾಟಕ ಸಂಗೀತ ತುಂಬ ಅದ್ಭುತವಾಗಿರುವಂಥದ್ದು. ಇಡೀ ಸಂಗೀತ ಎಷ್ಟು ರೀತಿಯಲ್ಲಿ ಬೆಳೆದಿದೆಯೋ ಅದೆಲ್ಲದರ ಮೂಲ ಅದು. ಅಲ್ಲಿಂದ ಉಳಿದೆಲ್ಲ ಸಂಗೀತಗಳು ಬೆಳೆದುಕೊಂಡು ಹೋಗಿರ್ತಕ್ಕಂಥದ್ದು. ಅದನ್ನ ಇಟ್ಕೊಂಡು ಹೋಗ್ಬೇಕು ನಾವು. ಯಾಕೆಂದ್ರೆ ನಮ್ಮವರೆಗೆ ನಮ್ಮ ಹಿರಿಯರು ತಂದು ಕೊಟ್ಟಿರ್ತಕ್ಕಂಥದ್ದು ಇವೆಲ್ಲವೂ ಕೂಡ ಮುಂದಿನವರಿಗೆ ಕೊಡುವ ಜವಾಬ್ದಾರಿ ಇದೆಯಲ್ವ ನಮಗೆ. ಅದನ್ನ ಯಥಾವತ್ತಾಗಿ ಹಾಳು ಮಾಡದೆ ನಮ್ಮವರೆಗೆ ಏನು ಬಂತೋ ಅದನ್ನ ಮುಂದಿನ ಪೀಳಿಗೆಗೆ ನಾವು ಕೊಡಬೇಡವಾ ಅಂತ ಆ ಹೊಣೆಗಾರಿಕೆ ನಮ್ಮೆಲ್ಲರ ಮೇಲಿದೆ ಅನ್ನೋದನ್ನ ಇನ್ನೊಂದು ಸರ್ತಿ ನಾವು ನೆನಪು ಮಾಡಿಕೊಂಡು, ಕೊನೆಯದಾಗಿ ಈ ಕಾಂಚನಕ್ಕೆ ಒಂದು ಆಶೀರ್ವಾದವನ್ನು ನಾವು ಕೊಡಬೇಕು. ಆಶೀರ್ವಾದ ಕೊಡೋಕೆ ಏನಿದೆ, ಆ ಕಾಂಚನ ಶಬ್ದದಲ್ಲಿ ಆಶೀರ್ವಾದ ಇದೆ. ಈ ಕಾಂಚನ ಅಂದ್ರೆ ಬಂಗಾರ. ಈ ಬಂಗಾರದ ಹೊಳಪು ಕಡಿಮೆ ಆಗೋದಂತುಂಟ? ಎಷ್ಟು ವರ್ಷ ಕಳೀಲಿ, ಶತಮಾನಗಳು ಕಳೀಲಿ, ಈ ಕಾಂಚನದ ಹೊಳಪು ಕಡಿಮೆ ಆಗ್ತದ? ಕಡಿಮೆ ಆಗೋದಿಲ್ಲ. ಕಾಂಚನದ ಕಾಂತಿ ಕುಂದೋದಿಲ್ಲ ಅಂತ. ಕಾಂಚನಕ್ಕೆ ಸಾವಿಲ್ಲ, ಕಾಂಚನದ ಕಾಂತಿಗೂ ಸಾವಿಲ್ಲ ಅಂತ. ಕಾಂಚನದ ಹೊಳಪಿಗೂ ಕೂಡ ಸಾವಿಲ್ಲ ಅಂತ. ಕಾಂಚನವನ್ನು ಬೆಂಕಿಗೆ ಹಾಕಿದ್ರೆ ಏನಾಗ್ತದೆ? ಹೊಳಪು ಹೆಚ್ಚಾಗ್ತದೆ. ಯಾರಿಗಾದ್ರೂ ಬೆಂಕಿಗೆ ಹಾಕುವ ಆಲೋಚನೆ ಇದ್ರೆ ಅವ್ರಿಗೆ ನಾವು ಈಗಲೇ ಎಚ್ಚರಿಕೆ ಕೊಡುವಂಥದ್ದು. ಕಾಂಚನವನ್ನು ಬೆಂಕಿಗೆ ಹಾಕಿದರೆ ಕಾಂಚನದ ಕಾಂತಿ ಹೆಚ್ಚಾಗ್ತದೆ ಹೊರತು ಕಡಿಮೆ ಆಗುದಿಲ್ಲ. ಕಾಂಚನ ಅಪರಂಜಿ ಆಗ್ತದೆ ಆಗ ಅಂತ. ಅಲ್ಲಿ ಸೇರ್ಕೊಂಡ ಬೇರೆ ತಾಮ್ರವೋ ಮತ್ತೊಂದು ಉಳಿದ ಸಂಗತಿಗಳು ಹೋಗ್ಬೋದು, ಆದ್ರೆ ಕಾಂಚನ ಕಾಂಚನವೇ ಉಳ್ಕೊಳ್ತದೆ. ಬೆಂಕಿಯಿಂದ ಕಾಂಚನಕ್ಕೆ ಯಾವ ತೊಂದರೆ ಕೂಡ ಆಗೋದಿಲ್ಲ ಅಂತ. ಹಾಗಾಗಿ ಅಂಥದ್ದಿದು ಅಂತ ಈ ಕಾಂಚನಕ್ಕೆ ನಾವು ಮಾಡುವಂಥ ಆಶೀರ್ವಾದ ಅದು ಒಂದು ಶಾಶ್ವತವಾಗಿ ಕಾಂಚನದ ಕಾಂತಿಯ, ಸಂಗೀತದ ಕಾಂತಿ ಅದು ಶಾಶ್ವತವಾಗಲಿ ಸೂರ್ಯಚಂದ್ರರಿರುವವರಿಗೆ ಅಂತ. ಭಾರತದಲ್ಲಿ ಗಂಗೆ ಹರಿತಾ ಇರುವವರಿಗೆ, ಹಿಮಾಲಯ ಸ್ಥಿರವಾಗಿ ನಿಂತಿರುವವರಿಗೆ ಇಲ್ಲಿ ಈ ಗುರುಕುಲ, ಕಾಂಚನದ ಗುರುಕುಲ, ಇಲ್ಲಿಯ ಆ ವಿದ್ಯಾ ಪರಂಪರೆ ಮುಂದುವರಿಲಿ ಎಂಬುದಾಗಿ ನಾವು ಈ ಸಮಯದಲ್ಲಿ ಆಶೀರ್ವದಿಸುವಂಥದ್ದು. ಹಿಂದೆ ಕೆಲವು ಪ್ರಕೋಷ್ಠಗಳನ್ನು ಕಟ್ಟಿದ್ದಾರೆ. ಯಾತಕ್ಕೆ ಅಂತ ಕೇಳಿದ್ವು, ವಿದ್ಯಾರ್ಥಿಗಳು ಇಲ್ಲೇ ಉಳ್ಕೊಂಡು ಅಭ್ಯಾಸ ಮಾಡೋದಾದ್ರೆ ಅದಕ್ಕೆ ಬೇಕಾದ ವ್ಯವಸ್ಥೆ ಅಂತ. ಎಷ್ಟು ದಿನವೋ ಅಷ್ಟು ದಿನ ಇಲ್ಲಿ ಉಳ್ಕೊಂಡು ಅಭ್ಯಾಸ ಮಾಡೋದಾದ್ರೆ ಬೇಕಾದಂತೆ ಪ್ರಕೋಷ್ಠಗಳನ್ನ, ಕೊಠಡಿಗಳನ್ನ ಕಟ್ಟಿದ್ದಾರೆ ಅಂತ. ಅಷ್ಟು ಇಲ್ಲಿ ಅದಕ್ಕೆ ಆಸಕ್ತಿಯನ್ನು ವಹಿಸಿದ್ದಾರೆ ಅನ್ನೋದನ್ನು ನೀವೆಲ್ಲ ಗಮನಿಸಬೇಕು. ಕಾಂಚನಕ್ಕೆ ಧರ್ಮಸ್ಥಳ ಬಹಳ ಕಾಲದಿಂದ ಒಂದು ವಿಶೇಷ ಬಾಂಧವ್ಯವನ್ನ ಇಟ್ಕೊಂಡು ಬಂದಿದೆ ಅಂತ. ಧರ್ಮಸ್ಥಳ ಒಂದು ಆಧಾರವಾಗಿದೆ ಅಂದ್ರೆ ತಪ್ಪಿಲ್ಲ ಅಂತ.
ಹಾಗಾಗಿ ಈಗ ನಮಗೆ ರೋಹಿಣಿಗೆ ಸ್ವಲ್ಪ ಮೊದಲು ಹೆಗ್ಡೆಯವರ ಮುಂದೆ ಹೇಳಿದ್ದನ್ನು ನೆನಪು ಮಾಡ್ಕೊಳ್ತೇವೆ. 175 ವರ್ಷದ ಬಾಂಧವ್ಯಕ್ಕೆ ದಾಖಲೆ ಉಂಟು ಅಂತ. ಕಾಂಚನಕ್ಕೂ ಧರ್ಮಸ್ಥಳಕ್ಕೂ 175 ವರ್ಷದ ಬಾಂಧವ್ಯ ಇರೋದಕ್ಕೆ ದಾಖಲೆ ಉಂಟು ಅಂತ. ಅಲ್ಲಿಂದ ಇಲ್ಲಿವರೆಗೂ ಧರ್ಮಸ್ಥಳ ತುಂಬಾ ಒತ್ತಾಸೆಯಾಗಿ ನಿಂತಿದೆ ಕಾಂಚನಕ್ಕೆ. ಈ ಹೆಗಡೆಯವರನ್ನ ರಾಜರ್ಷಿ ಎಂದು ಕರೆಯೋದುಂಟು. ಇದೆಲ್ಲ ಮಾಡಿದಾಗ ಆ ಶಬ್ದಕ್ಕೆ ಪೂರ್ಣ ಅರ್ಥ ಬರುವಂಥದ್ದು. ಕಲೆಗಳಿಗೆ ಪ್ರೋತ್ಸಾಹ ಮಾಡಿದಾಗ, ಕಲೆಗಳನ್ನ ಉಳಿಸಿದಾಗ ರಾಜರ್ಷಿತ್ವಕ್ಕೆ ಹೆಚ್ಚು ಶೋಭೆ ಬರುವಂಥದ್ದು ಅಂತ. ಹಾಗಾಗಿ ಹಿಂದಿನಿಂದ ಅದನ್ನು ಮಾಡ್ಕೊಂಡು ಬಂದಿದ್ದಾರೆ. ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ಕೂಡ ಅದನ್ನು ಅದೇ ರೀತಿಯಲ್ಲಿ ಮುಂದುವರ್ಸ್ಕೊಂಡು ಬಂದಿರತಕ್ಕಂಥದ್ದು, ಕಾಂಚನಕ್ಕೆ ಒತ್ತಾಸೆಯಾಗಿ ನಿಂತಿರುವಂಥದ್ದು, ಇವತ್ತಿ ಕಾರ್ಯಕ್ರಮಕ್ಕೆ ಬಂದು ಭಾಗಿಯಾಗಿರುವಂಥದ್ದು, ಇವತ್ತಿಲ್ಲಿ ಬಂದು ಅವರು ಭಾಗವಹಿಸಿರುವಂಥದ್ದು ತುಂಬಾ ತುಂಬಾ ಸಂತೋಷದ ಸಂಗತಿ. ಧರ್ಮಸ್ಥಳ ಸ್ವತಂತ್ರವಾಗಿ ಆಲೋಚನೆ ಮಾಡಿದ್ರು ಕೂಡ ತುಂಬಾ ತುಂಬಾ ಇಂಥ ಕಾರ್ಯಗಳನ್ನ ಮಾಡಿದೆ, ಮಾಡ್ತಾ ಬಂದಿದೆ. ಅದರಲ್ಲಿ ಒಂದು ಕಾರ್ಯ ಈ ಕಾಂಚನಕ್ಕೆ ಒತ್ತಾಸೆಯನ್ನು ಕೊಟ್ಟಿರುವಂಥದ್ದು ಎಂಬುದನ್ನು ನಾವು ಈ ಸಮಯದಲ್ಲಿ ನೆನಪು ಮಾಡ್ಕೊಳ್ತೇವೆ. ಮತ್ತೆ ಒಂದು ಇವತ್ತು ಈ ಸಭೆಗೆ ವಿಶೇಷ ಶೋಭೆಯನ್ನು ಕೊಟ್ಟವರು ಶಿವಕುಮಾರರು. ತುಂಬಾ ಸಂತೋಷ ಆಗಿದ್ದದು ಅಂತ. ನಾವೊಂದೆರಡು ಶ್ಲೋಕ ಹೇಳುವಾಗ ನಮಗೆ ಶಿವಕುಮಾರ ನೆನಪಾಯ್ತು. ಅವರು ಶ್ಲೋಕ ಹೇಳಲಿಕ್ಕುಂಟ ಅಂತ ಮುಂದೆ ಅವರ ಭಾಷಣ ಕೊನೆಯಲ್ಲುಂಟು, ಕೊನೆಯಲ್ಲಿ ಮಾತಾಡ್ತೇನೆ ಅಂತ ಹೇಳ್ತಾರೆ ಇವತ್ತು ಅವರು. ಹಾಗಾಗಿ ಶ್ಲೋಕ ಹೇಳಲಿಕ್ಕುಂಟ ಅಂತ ಒಂದು ಸಂಶಯ ಉಂಟು ನಮಗೆ ಅಂತ ಮುಂದಕ್ಕೆ ಅಂತ ಇರಬಹುದು. ಮೊನ್ನೆ ಉಡುಪಿ ಹೋದಾಗ ಅವರು ಶ್ಲೋಕಗಳನ್ನ ಹೇಳಿ ಅಲ್ಲಿ ಸ್ವಾಮಿಗಳೆಲ್ಲ ಮೆಚ್ಕೊಂಡ್ರು ಅಂತ ನಾವು ಕೇಳಿದ್ವು. ಹಾಗಾಗಿ ಶ್ಲೋಕದ ನಿರೀಕ್ಷೆ ನಮಗೆಲ್ಲ ಇದೆ ಎಂಬುದನ್ನು ಈ ಸಮಯದಲ್ಲಿ ನಾವು ನೆನಪು ಮಾಡ್ಕೊಳ್ತಾ, ಯಾರಿಂದ? ಶಿವಕುಮಾರ್, DK ಶಿವಕುಮಾರಿಂದ ಶ್ಲೋಕದ ನಿರೀಕ್ಷೆ ಇದೆ. ನಾವೀಗ ಅವರಿಂದ ಅನುದಾನದ ನಿರೀಕ್ಷೆಯಲ್ಲಿ ನಾವಿಲ್ಲ, ಕಾಂಚನಕ್ಕೆ ಬರಬೇಕು, ಆದ್ರೆ ಶ್ಲೋಕದ ನಿರೀಕ್ಷೆ ಇದೆ ಅಂತ. ಯಾಕೆಂದ್ರೆ ನಮಗೊಂದು ಹಳೆ ನೆನಪಾಗ್ತದೆ. ಹಳೆ ನೆನಪು ಅಂದ್ರೆ ತುಂಬಾ ವರ್ಷಗಳ ಹಿಂದೆ ಅದು. ಅವರೊಮ್ಮೆ ಗಿರಿನಗರದ ನಮ್ಮ ಮಠಕ್ಕೆ ಬಂದಿದ್ರು. ಅವರು ಎಲ್ಲಿಂದ ಬಂದಿದ್ರು ಅಂದ್ರೆ ಸಂಸ್ಕೃತ ತರಗತಿಯಿಂದ ಮಠಕ್ಕೆ ಬಂದಿದ್ರು ಅಂತ. ಅವರು ಸಂಸ್ಕೃತ ತರಗತಿಗೆ ಹೋಗ್ತಾ ಇದ್ರು, ತರಗತಿಗೆ ಹೋಗ್ತಾ ಇದ್ರು ಅಂತ. ನಮ್ಗೆ ಆಶ್ಚರ್ಯಕ್ಕೆ ಪಾರ ಇಲ್ಲ ಅಂತ ಅವತ್ತು ಅಂತ. ಸಂಸ್ಕೃತ ಕಲಿತಾ ಇದ್ದೀರಾ ಅಂತ, ಏನು ಅಂತ ಅವ್ರು ಇಟ್ಕೊಂಡು ಬಂದಿದ್ದಾರೆ ಇವತ್ತಿಗೂ ಕೂಡ ಅಂತ ಆ ಸಂಸ್ಕೃತವನ್ನ ಅಂತ. ತುಂಬಾ ಪ್ರೀತಿಯಿಂದ ಅಭಿಮಾನದಿಂದ ಶ್ಲೋಕಗಳನ್ನ ಉದ್ಗರಿಸುವಾಗ ಸಂತೋಷ ಆಗ್ತದೆ ಅಂತ. ಹಾಗಾಗಿ ಅವರ ಆಗಮನ ಈ ಕ್ಷೇತ್ರಕ್ಕೊಂದು, ಈ ಕಾರ್ಯಕ್ರಮಕ್ಕೊಂದು ವಿಶೇಷ ಶೋಭೆಯನ್ನು ಕೊಟ್ಟಿದೆ ಎಂಬುದಾಗಿ ನಾವು ಭಾವಿಸ್ತಾ, ಬಂಡೆ ಈ ಕಾಂಚನಕ್ಕೂ ಕೂಡ ಬಂಡೆಯಾಗಿ, ಬೆನ್ನ ಹಿಂದೆ ಬಂಡೆಯಾಗಿ ನಿಲ್ಲಲಿ ಈ ಕ್ಷೇತ್ರದ ಇಲ್ಲಿಯ ಗುರುಕುಲಗಳ ಸಂಗೀತ ಕಾರ್ಯದ ವಿಕಾಸಕ್ಕೆ ಎಂಬುದಾಗಿ ಈ ಸಮಯದಲ್ಲಿ ಆಶಿಸಿ ನಿಮ್ಮೆಲ್ಲರನ್ನು ಹರಸಿ, ಮುಖ್ಯವಾಗಿ ಕಾಂಚನ ಬಳಗ, ಕಾಂಚನ ಬಳಗ ಅಂದ್ರೆ ತುಂಬ ಸ್ವಲ್ಪ ವಿಸ್ತಾರವಾಗಿರುವಂಥದ್ದು ಅದು. ಕಾಂಚನದ ವಿದ್ಯಾ ಬಳಗ ಇದೆಯಲ್ಲ, ಸಂಗೀತ ಬಳಗ ತುಂಬ ವಿಶಾಲವಾಗಿರ್ತಕ್ಕಂಥದ್ದು. ನೀವೆಲ್ಲ ಬಹುಕಾಲ ಈ ಸಂಗೀತ ವಿದ್ಯೆಯನ್ನು ಬೆಳೆಸಿಕೊಂಡು, ನೀವು ಬೆಳೆದು ಅದನ್ನು ಬೆಳೆಸಿಕೊಂಡು ಬೆಳಗಿ ಬನ್ನಿ. ರೋಹಿಣಿ ಹೇಳಿದ ಒಂದು ಮಾತು, ಒಬ್ಬೊಬ್ಬರು ಒಂದೊಂದು ಗುರುಕುಲ ಆಗಬೇಕು.
ಇಲ್ಲಿಂದ ಯಾರು ಕಾಂಚನದಿಂದ ವಿದ್ಯೆಯನ್ನು ಪಡ್ಕೊಂಡಿದ್ದಾರೆ ಒಬ್ಬೊಬ್ಬರು ಕೂಡ ಒಂದೊಂದು ಗುರುಕುಲ ಆಗಬೇಕು. ಆದರೆ ಮಾತೃ ಗುರುಕುಲವನ್ನು ಮರಿಬಾರದು. ಮಾತೃ ಗುರುಕುಲಕ್ಕೆ ಬೇಕಾದ ಸೇವೆಯನ್ನು ಮಾಡಲಿಕ್ಕೆ ಸದಾ ಸಿದ್ಧವಾಗಿರಬೇಕು. ಇದೆರಡು ಅಪೇಕ್ಷಿತವಾಗಿರ್ತಕ್ಕಂಥದ್ದು. ಹಾಗಾಗಿ ನಿಮ್ಮ ಜೊತೆಗೆ ನಾವು ಕೂಡ ಇದ್ದೇವೆ. ಒಂದು ಚೂರೆ ಒಂದು ಶ್ಲೋಕ ಕಲ್ತಿದ್ದು, ಆದರೆ ಒಂದಕ್ಕರಂ ಕಲಿಸಿದಾತಂ ಗುರುಂ ಆಗಿದ್ದರಿಂದ ಅಲ್ಲಿ ಒಂದು ಶ್ಲೋಕ ಕಲ್ತರು ಕೂಡ ಬಂತು ಅಂತ ಅಲ್ಲಿ ಅಂತ. ಹಾಗಾಗಿ ನಿಮ್ಮ ಬಳಗದಲ್ಲಿ ಒಂದು ಚಿಕ್ಕ ಜಾಗ ನಮ್ಮದು ಇದೆ ಅನ್ನೋದನ್ನು ಈ ಸಮಯದಲ್ಲಿ ಪುನಃ ಇನ್ನೊಂದ್ಸತಿ ನೆನಪು ಮಾಡ್ಕೊಂಡು ಎಲ್ಲರನ್ನು, ಮುಖ್ಯವಾಗಿ ಈ ಕಾಂಚನ ಮನೆತನವನ್ನು, ಈ ಗುರುಕುಲವನ್ನು, ಈ ಕ್ಷೇತ್ರವನ್ನು ಮುಖ್ಯವಾಗಿ ಮನಸಾರೆ ಹರಸಿ, ಸಂಗೀತ ಉಳೀಲಿ, ಸಂಗೀತದಂಥ ಎಲ್ಲ ಭಾರತೀಯ ವಿದ್ಯೆಗಳು ಕಲೆಗಳು ಉಳೀಲಿ, ಭಾರತದ ಭಾರತೀಯತೆ ಎಂದಿಗೂ ಹಾಗೆ ಉಳ್ಕೊಂಡು ಬರಲಿ, ಪ್ರಪಂಚಕ್ಕೆ ಅದು ಕೊಡುಗೆಯಾಗಿ ಮಾರ್ಪಡಲಿ ಎಂಬುದಾಗಿ ಹಾರೈಸ್ತೇವೆ. ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಅರ್ಪಣೆ ಆಗ್ತದೆ. ಹರೇ ರಾಮ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.